ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. ನಾನು ಇವತ್ತು ಉದ್ಕ ಸೊಪ್ಪು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಉದು ಬೇಯ್ತಾ ಇದೆ ಸೊಪ್ಪು ಮತ್ತು ಬೇಳೆ. ಅದಕ್ಕೆ ನಾನು ಮಸಾಲ ತಯಾರು, ಉದ್ಕಕ್ಕೆ ಮಸಾಲ ತಯಾರು ಮಾಡ್ಕೊತಾ ಇದ್ದೀನಿ. ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮಸಾಲಾನ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೇಮ್ ಮಟನ್ ಸಾರಿಗೆ ಹೆಂಗೆ ತೆಗಿತೀವೋ ಆ ಥರನೇ. ಮತ್ತು ನಾನು ಕಾಳು, ಕೊತ್ತಂಬರಿ ಕಾಳನ್ನು ಅದನ್ನು ಸ್ವಲ್ಪ ಮಾಡ್ಕೊತಾಯಿದ್ದೀನಿ ನೋಡಿ. ಸೊಪ್ಪು ಸ್ವಲ್ಪ ಇದು ಬೆಂದಿದೆಯಲ್ಲ, ಅದನ್ನು ಕ್ಲೀನಾಗಿ ಇಟ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಇದು ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಸೊಪ್ಪು. ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಸಂಡೇ ಇರೋದ್ರಿಂದ ಚೆನ್ನಾಗಿರುತ್ತೆ, ಟೈಮೆಲ್ಲ ಸಿಗುತ್ತೆ, ಅದಕ್ಕೆ ಮಾಡಿಕೊಂಡೆ ಫ್ರೆಂಡ್ಸ್. ನಾನು ಇವಾಗ ಉದ್ಕ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ಭಾಳ ಚೆನ್ನಾಗಿದೆ ನೋಡಿ, ರೆಡಿ ಆಗಿಬಿಟ್ಟಿದೆ ಉದ್ಕ ಮತ್ತು ಮುದ್ದೆ. ವಾವ್, ಟೇಸ್ಟಾಗಿರುತ್ತೆ. ನಿಮ್ಮ ಮನೇಲೂ ಟ್ರೈ ಮಾಡಿ ಉದ್ಕ ಮುದ್ದೆ ಸೊಪ್ಪು. ವಾವ್, ಹೆಲ್ತಿಗೆ ಟೇಸ್ಟ್, ತೋಳಿಗೆ ಬಲ. ಮುದ್ದೆ ತಿಂದರೆ ಭಾಳ ಚೆನ್ನಾಗಿ ಫ್ರೆಂಡ್ಸ್. ಹಾಗೆ ನಾನು ಇವತ್ತು ಸ್ಪೆಷಲಾಗಿ ಏನಂದರೆ, ಮಕ್ಕಳು ಮನೇಲಿದ್ದರು, ಅದಕ್ಕೋಸ್ಕರ ನಾನು ಆನಿಯನ್ ಪಕೋಡ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಆನಿಯನ್ ಪಕೋಡ ಸೇಮ್ ನಾವು ಯಾವ ಥರ ಆನಿಯನಿಗೆ ಇದು ಹಾಕ್ಕೊತೀವೋ, ಕಡಲೆ ಹಿಟ್ಟು, ಕೊತ್ತಂಬರಿ, ಜೀರಿಗೆ ಅದೆಲ್ಲ ಹಾಕಿ ಕ್ಲೀನಾಗಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಪಕೋಡ ಎಷ್ಟು ಚೆನ್ನಾಗಾಗಿದೆ. ಮತ್ತು ಮಕ್ಕಳು ಜಾಮೂನು ಬೇಕಂತ ಕೇಳಿದರು ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಜಾಮೂನು ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಮನೆಯಲ್ಲೂ ಟ್ರೈ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಪ್ಲೀಸ್. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲಿ ಭಾಳ ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕು. ಆರೋಗ್ಯವನ್ನು ಚೆನ್ನಾಗಿದ್ದರೆ ಏನಾದರೂ ಮಾಡ್ಕೋಬಹುದು, ಏನಾದರೂ ಮಾಡ್ಬೋದು. ಮುಂದೆ ಕೆಲಸವನ್ನು, ಮಕ್ಕಳ ಆರೋಗ್ಯವನ್ನು ನೋಡ್ಕೋಬೇಕು, ನಮ್ಮ ಆರೋಗ್ಯವನ್ನು ನೋಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಮುದ್ಕ ಮುದ್ದೆ ಮತ್ತು ಸೊಪ್ಪು, ಅದರ ಜೊತೆಗೆ ನಾನು ಜಾಮೂನು ಮತ್ತು ಪಕೋಡ ಮಾಡಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರೋ thank you.